ಸ್ನೇಹಿತರೆ, CM Siddaramaiah ಅವರ ಕುತ್ತಿಗೆಗೆ ತಂದಿಟ್ಟಿದ್ದಂತಹ MUDA ಹಗರಣ, MUDA ಕೇಸ್ ಕುರಿತು ಇವತ್ತು ಕೋರ್ಟ್ ವಿಚಾರಣೆ ಇತ್ತು. ಈ ಸಂದರ್ಭದಲ್ಲಿ ಏನಾಗುತ್ತೆ, ಈ MUDA ಹಗರಣದ ಕೇಸನ್ನು ಸಿ ಬಿ ಐಗೆ ಕೊಡಲಾಗುತ್ತಾ ಅನ್ನುವಂಥ ಕುರಿತು ಬಹಳ ಕುತೂಹಲ ಮೂಡಿಸಿತ್ತು. ಏನಾಗುತ್ತೆ ಅಂತ ಹೇಳಿ ಈಗ ಅದರ ಒಂದು ವಿಚಾರಣೆಯ ರಿಸಲ್ಟ್ ಬಂದಿದೆ. ಆ ವಿಚಾರಣೆಯ ರಿಸಲ್ಟ್ ಏನಾಗಿದೆ ಅಂತ ಅಂದರೆ, ಇದೀಗ ರಾಜಕೀಯವಾಗಿ ಸಂಕಷ್ಟವನ್ನು ತಂದಿಟ್ಟಿದ್ದಂತಹ ಸಿದ್ದರಾಮಯ್ಯನವರಿಗೆ MUDA ಕೇಸ್ನಲ್ಲಿ ತಾತ್ಕಾಲಿಕ ಒಂದು ರಿಲೀಫ್ ಸಿಕ್ಕಿದೆ ಅಂತಲೇ ಹೇಳಬಹುದು. MUDA ಕೇಸ್ ತನಿಖೆಯನ್ನು ಸಿ ಬಿ ಐಗೆ ನೀಡಬೇಕು ಎಂಬಂತಹ ಒಂದು ಅರ್ಜಿಯ ವಿಚಾರಣೆಯನ್ನು ಹೈಕೋರ್ಟ್ ಜನವರಿ ಇಪ್ಪತ್ತ ಏಳಕ್ಕೆ ಮುಂದೂಡಿದೆ. ರಾಜ್ಯ ಸರ್ಕಾರದ ಪರ ವಕೀಲ ಕಪಿಲ್ ಸಿಬಲ್ ಅವರು ದಾವೆಯ ವಿಚಾರಣೆಗೆ ಅಗತ್ಯ ದಾಖಲೆ ಒದಗಿಸೋದಕ್ಕೆ ಸಮಯಾವಕಾಶವನ್ನು ಕೋರಿ ಜನವರಿ ಇಪ್ಪತ್ತೇಳಕ್ಕೆ ವಿಚಾರಣೆ ಮುಂದೂಡುವಂತೆ ಮನವಿಯನ್ನು ಮಾಡಿದ್ರು. ಇದನ್ನು ಪರಿಗಣಿಸಿದಂತಹ ನ್ಯಾಯಪೀಠ ವಿಚಾರಣೆಯನ್ನು ಜನವರಿ ಇಪ್ಪತ್ತೇಳಕ್ಕೆ ಮುಂದೂಡಿದೆ. ಇನ್ನು MUDA ಸೈಟ್ ಹಂಚಿಕೆ ಅಕ್ರಮಕ್ಕೆ ಸಂಬಂಧಿಸಿದ ತನಿಖೆಯನ್ನ ಸಿಬಿಐಗೆ ಹಸ್ತಾಂತರಿಸಬೇಕು ಅಂತ ಆರ್ಟಿಐ ಕಾರ್ಯಕರ್ತ Snehamayi Krishna ಸಲ್ಲಿಸಿದಂತಹ ರಿಟ್ ಅರ್ಜಿ ಇದನ್ನ ಕರ್ನಾಟಕ ಹೈಕೋರ್ಟ್ನ ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರ ಏಕಸದಸ್ಯ ಪೀಠ ವಿಚಾರಣೆ ನಡೆಸಿತು. ಈ ಪ್ರಕರಣದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮೊದಲ ಆರೋಪಿಯಾಗಿದ್ದರೆ ಅವರ ಪತ್ನಿ Parvati ಎರಡನೇ ಆರೋಪಿಯಾಗಿದ್ದರು. Snehamayi Krishna ಅವರ ಪರ ವಕೀಲರು ಏನು ಹೇಳಿದಾರಂತಂದ್ರೆ, ಲೋಕಾಯುಕ್ತ ಪೊಲೀಸರು ಬೇರೆ ಯಾರೂ ಅಲ್ಲ, ರಾಜ್ಯ ಪೊಲೀಸ್ ಇಲಾಖೆಯಿಂದಲೇ ನಿಯೋಜನೆಗೊಂಡಂತಹ ಸಿಬ್ಬಂದಿ, ಹಾಗಾಗಿ ಈ ಕೇಸನ್ನು ಸಿಬಿಐ ಅವರಿಗೆ ಕೊಡಬೇಕು ಅಂತ ಹೇಳಿ ಹೇಳಿದ್ದಾರೆ. ಜೊತೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಕೇಸ್ ಮಾತ್ರ ಅಲ್ಲ, MUDA ಸೈಟ್ ಹಂಚಿಕೆ ಅಕ್ರಮದ ಬಗ್ಗೆ ಕೂಡ ಸಂಪೂರ್ಣವಾಗಿ ತನಿಖೆ ಆಗಬೇಕು ಅನ್ನುವಂತಹ ಒಂದು ಮಾತನ್ನು ಕೂಡ ಇದೇ ಸಂದರ್ಭದಲ್ಲಿ ಹೇಳಿದ್ದಾರೆ. ಇನ್ನು MUDA ಸೈಟು ಹಂಚಿಕೆ ಅಕ್ರಮಕ್ಕೆ ಸಂಬಂಧಿಸಿದ ದಾಖಲೆಗಳನ್ನು ಕೋರ್ಟ್ಗೆ ಒದಗಿಸಲಾಗಿದ್ದು, ಸಿಬಿಐಗೆ ಯಾಕೆ ಒಪ್ಪಿಸಬೇಕು ಅನ್ನೋದನ್ನ ಆ ಮೂಲಕ ಸಮರ್ಥಿಸಿಕೊಳ್ಳಲಾಗಿದೆ. ಈ ಬಗ್ಗೆ ಕೋರ್ಟ್ನಲ್ಲಿ ದಾವೆ ಹೂಡಿದ ಬಳಿಕ ನನ್ನ ಮೇಲೆ ಬೇರೆ ಬೇರೆ ರೀತಿಯ ಒತ್ತಡವನ್ನು ಹೇರಲಾಗಿತ್ತು ಅಂತ ಹೇಳಿ Snehamayi Krishna ಅವರು ಹೇಳಿದ್ದಾರೆ. ಇನ್ನು ಆಮಿಷವನ್ನು ಕೂಡ ಒಡ್ಡಿದ್ರು, ಒತ್ತಡ ಬೆದರಿಕೆಗಳನ್ನು ಕೂಡ ನ್ಯಾಯಾಲಯದ ಗಮನಕ್ಕೆ ತರಲಾಗಿದೆ ಅನ್ನೋದನ್ನ ಹೇಳಿದ್ದಾರೆ. ಒಟ್ನಲ್ಲಿ ಇದೀಗ ಸದ್ಯಕ್ಕೆ CM Siddaramaiah ಅವರಿಗೆ MUDA ಸಂಕಷ್ಟದಿಂದ ಸದ್ಯಕ್ಕೆ ಸಣ್ಣ ರಿಲೀಫ್ ಸಿಕ್ಕಿದೆ ಅಂತಲೇ ಹೇಳಬಹುದು. ನಂತರ ಜನವರಿ ಇಪ್ಪತ್ತೇಳಕ್ಕೆ ಮತ್ತೆ ತನಿಖೆ ನಡೆಯುತ್ತೆ. ತನಿಖೆ ಅಂತಲ್ಲ, ವಿಚಾರಣೆ ನಡೆಯುತ್ತೆ, ಕೋರ್ಟ್ ವಿಚಾರಣೆ. ಆಗ ಗೊತ್ತಾಗುತ್ತೆ ಈ ಕೇಸನ್ನು ಸಿ ಬಿ ಐಗೆ ಕೊಡಬೇಕಾ ಅಥವಾ ಯಾರಿಗೆ ವಹಿಸಬೇಕು ಅನ್ನೋದು.